NCIB ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ನಕಲಿ ಗನ್ ಬಳಸಿ ರೀಲ್ಸ್ ಮಾಡಿದಂತ ಚಿತ್ರದುರ್ಗ ಮೂಲದ ಅರುಣ್ ಕಟಾರೆಯನ್ನ ಕೊತ್ತನೂರು ಠಾಣೆ ಪೊಲೀಸರು ಜೈಲಿಗಟ್ಟಿದ್ದಾರೆ. ಈತ ಇತ್ತೀಚೆಗೆ ಚೊಕ್ಕನಹಳ್ಳಿ ಸಮೀಪದ ರಸ್ತೆಯಲ್ಲಿ ಐಷಾರಾಮಿ ಕಾರಿನಿಂದ ಬಾಡಿಗಾರ್ಡ್ಗಳ ಸಮೇತವಾಗಿ ಡಾನ್ ರೀತಿಯಲ್ಲಿ ಈತ ಕೆಳಗೆ ಇಳಿದಿದ್ದ. ಬಾಡಿಗಾರ್ಡ್ಸ್ AK-47 ಗನ್ಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಹಿಂಬಾಲಿಸುವಂತಹ ವಿಡಿಯೋ ಸೆರೆ ಹಿಡಿದು ಇನ್ಸ್ಟಾಗ್ರಾಂ ಹಾಗೂ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಅನ್ನ ಕೂಡ ಮಾಡಿದ್ದ. ಇದೀಗ ಈತ ನ್ಯಾಯಾಂಗ ಬಂಧನಕ್ಕೆ ಗುರಿಯಾಗಿ ಜೈಲು ಸೇರಿದ್ದಾನೆ. ನಕಲಿ ಗನ್ನನ್ನ ಬಳಸಿ ರೀಲ್ಸ್ ಮಾಡಿದಂತ ಚಿತ್ರದುರ್ಗ ಮೂಲದ ಯುವಕನಿಗೆ ಕೊತ್ತನೂರು ಠಾಣೆಯ ಪೊಲೀಸರು ಜೈಲಿನ ಹಾದಿಯನ್ನ ತೋರಿಸಿದ್ದಾರೆ. ಅರುಣ್ ಕಟಾರೆ ಜೈಲು ಸೇರಿದಂತ ರೀಲ್ಸ್ ಸ್ಟಾರ್. ಇತ್ತೀಚೆಗೆ ಚೊಕ್ಕನಹಳ್ಳಿ ಸಮೀಪದ ರಸ್ತೆಯಲ್ಲಿ ಐಷಾರಾಮಿ ಕಾರಿನಿಂದ ಬಾಡಿಗಾರ್ಡ್ ಸಮೇತವಾಗಿ ಡಾನ್ ರೀತಿಯಲ್ಲಿ ಈತ ರೀಲ್ಸ್ ಅನ್ನ ಮಾಡಿದ್ದ. ಇನ್ನು ಈ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದಂತಹ ಅರುಣ್ ಕಟಾರೆಯನ್ನ ಇದೀಗ ಪೊಲೀಸರು ಜೈಲಿಗೆ ಅಟ್ಟಿದ್ದಾರೆ. ಜೂನ್ 28ನೇ ತಾರೀಕಿನಂದು ಪಿಎಸ್ಐ ಡಿಕೆ ಮಂಜುನಾಥ್ ಠಾಣಾ ವ್ಯಾಪ್ತಿಯ ಗಸ್ತು ಕರ್ತವ್ಯದ ಪ್ರಯುಕ್ತ ಚೊಕ್ಕನಹಳ್ಳಿಗೆ ಅವರು ತೆರಳಿರ್ತಾರೆ. ಈ ವೇಳೆ ಸ್ಥಳೀಯರು ಶಸ್ತ್ರಾಸ್ತ್ರಗಳನ್ನ ಹೊಂದಿರುವಂತಹ ಬಾಡಿಗಾರ್ಡ್ ಜೊತೆಯಲ್ಲಿ ಯುವಕನೊಬ್ಬ ಓಡಾಡ್ತಾ ಇದ್ದದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಜೊತೆಗೆ ಯುವಕನಿಂದ ಅಪರಾಧ ನಡೆಯುವಂತಹ ಆತಂಕವನ್ನ ಕೂಡ ವ್ಯಕ್ತಪಡಿಸಿರ್ತಾರೆ. ಈ ಬೆನ್ನಲ್ಲೇ ಸ್ವಯಂ ಪ್ರೇರಿತ ಕೇಸನ್ನ ದಾಖಲಿಸಿಕೊಂಡಂತಹ ಎಸ್ಪಿ ಮಂಜುನಾಥ್ ಅವರು ಹಾಗೆ ತಂಡ ಅರುಣ್ ಕಟಾರೆ ಕುರಿತು ಮಾಹಿತಿಗಳನ್ನ ಕಲೆ ಹಾಕ್ತಾರೆ. ಜೆಪಿ ನಗರದಲ್ಲಿ ನೆಲೆಸಿದಂತಹ ಆರೋಪಿ ಅರುಣನ್ನ ಬಂಧಿಸಲಾಗಿದೆ ಅಂತ ಹೇಳಿ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ NCIB times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.